ನಮಸ್ಕಾರ ನನ್ನ ಹೆಸರು ಮುನರಾಜು ಅಂತ ಚಿಕ್ಕಬಳ್ಳಾಪುರದ ನಗರದ ವಾರಡ್ನ ಹನ್ನೆರಡನೇ ವಾರಡ್ನ ನಿವಾಸಿ ಇವತ್ತಿನ ವಿಚಾರ ಏನಂದರೆ ಬಹಳ ಸಂತೋಷಕರವಾದ ವಿಚಾರ ಬಹಳ ಹೆಮ್ಮೆಯಿಂದ ಹೇಳಬೇಕಂತ ಒಂದು ವಿಚಾರ ಅದೇನೆಂದರೆ ಚಿಕ್ಕಬಳ್ಳಾಪುರದ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಅಮ್ಮ ಆಂಬುಲೆನ್ಸ್ ಎಂಬ ಯೋಜನೆಯ ಬಗ್ಗೆ ಹೇಳಬೇಕಂತ ತುಂಬ ಇಷ್ಟ ಆಗ್ತದೆ ಯಾಕಂದರೆ ಮನುಷ್ಯನಿಗೆ ಆರೋಗ್ಯಕ್ಕಿಂತ ದೊಡ್ಡ ಭಾಗ್ಯ ಯಾವುದೇ ಇಲ್ಲ ಅಂಥ ಆರೋಗ್ಯವೇ ಮಹಾಭಾಗ್ಯ ಅಂತಕ್ಕಂಥ ಒಂದು ಯೋಜನೆಯಲ್ಲಿ ಅಮ್ಮ ಆಂಬ್ಯುಲೆನ್ಸು ಭಾಳ ತುಂಬ ನಿಸ್ವಾರ್ಥವಾದ ಸೇವೆಯನ್ನು ಈ ಒಂದು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಒದಗಿಸ್ತಾ ಇದೆ ಇಂಥ ಒಂದು ಯೋಜನೆಯನ್ನು ಒದಗಿಸಿದಂತಹ ಮಾನ್ಯ ಶಾಸಕರಾದಂಥ ಪ್ರದೀಪ್ ಈಶರ್ ಅವರಿಗೆ ತುಂಬ ಹೃದಯ ಧನ್ಯವಾದಗಳು ತಿಳಿಸಿ ಹಾಗೂ ಈ ಅಮ್ಮ ಆಂಬ್ಯುಲೆನ್ಸ್ ಒಂದು ಸಂಸ್ಥೆಯ ಚಾಲಕರಾದಂಥ ಎಲ್ಲ ಚಾಲಕರಿಗೂ ತುಂಬ ಹೃದಯದ ಧನ್ಯವಾದಗಳು ತಿಳಿಸಿ ಮತ್ತು ಸಿಬ್ಬಂದಿ ವರ್ಗದವ್ರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು ತಿಳಿಸಿ ಯಾಕಂದರೆ ತುಂಬ ತಾಳ್ಮೆಯಿಂದ ಯಾವುದೇ ಒಂದು ಪೇಷೆಂಟು ಬಂದಾಗ ಅವ್ರನ್ನ ಬೆಂಗಳೂರಿಗಾಗಲಿ ಅಥವಾ ಬೇರೆ ಬೇರೆ ಆಸ್ಪತ್ರೆಗಳಿಗಾಗಲಿ ಕರ್ಕೊಂಡು ಹೋಗಿ ಅವರು ತಮ್ಮ ನಿಸ್ವಾರ್ಥ ಸೇವೆಯಿಂದ ಅವರ ಒಂದು ಆರೋಗ್ಯದ ವಿಚಾರಗಳಲ್ಲಿ ತಮ್ಮಂತ ತೊಡಸ್ಕೊಂಡು ಏನು ಟ್ರೀಟ್ಮೆಂಟ್ ಬೇಕೆಲ್ಲ ಕೊಡಿಸಿ ಕರ್ಕೊಂಬಂದು ಮತ್ತು ಚಿಕ್ಕಬಳ್ಳಾಪುರ ಬಿಡುವಂಥ ವ್ಯವಸ್ಥೆಗಳು ತುಂಬ ನಡೆದಿದೆ ಅದರಲ್ಲಿ ನಾವು ಸಹ ಹಲವಾರು ಬಾರಿ ಹಲವಾರು ಪೇಷಂಟ್ಗಳನ್ನ ಕಳಿಸಿದ್ದೀವಿ ಯಾಕಂದರೆ ಆರೋಗ್ಯಕ್ಕಿಂತ ಮಿಗಿಲಾದಿದ್ದು ಇನ್ನೊಂದಿಲ್ಲ ಅಂತ ಆರೋಗ್ಯದ ಒಂದು ಯೋಜನೆಯನ್ನು ಕೊಟ್ಟಿರ್ತಕ್ಕಂಥ ಮಾನ್ಯ ಶಾಸಕರಾದ ಪ್ರದೀಪ್ ಅವರಿಗೆ ಮತ್ತೊಮ್ಮೆ ನಾವು ತುಂಬ ಹೃದಯದ ಧನ್ಯವಾದಗಳು ತಿಳಿಸಿ ಇಂಥ ಒಬ್ಬ ಶಾಸಕರನ್ನು ಈ ಒಂದು ಕ್ಷೇತ್ರ ಜನ ಪಡೆದು ಪಡೆದುಕೊಂಡಿರೋದು ಎಲ್ಲೋ ಒಂದು ಕಡೆ ಪೂರ್ವ ಜನ್ಮದ ಪುಣ್ಯ ಅಂತ ಭಾವಿಸ್ತೀವಿ ಯಾಕಂದರೆ ಇವತ್ತು ದಿವಸ ಒಂದು ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿ ಆಂಬುಲೆನ್ಸ್ಗೋಸ್ಕರ ಖರ್ಚು ಮಾಡ್ತಾ ಇದ್ದಾರೆ ಅಂದರೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನಾವು ನೋಡಿದಾಗ ಇಂಥ ಒಂದು ಯೋಜನೆ ಎಲ್ಲೂ ಇಲ್ಲ ಇದು ಕರ್ನಾಟಕ ರಾಜ್ಯದಲ್ಲೇ ನನಗೆ ಗೊತ್ತಿರೋ ಪ್ರಕಾರ ಇದು ದಾಖಲೆ ಯಾಕಂದರೆ ನಿನ್ನೆಗೆ ಒಂದು ಹತ್ತು ಸಾವಿರ ಪೇಷೆಂಟ್ಸು ಟ್ರೀಟ್ಮೆಂಟ್ ತೊಗೊಂಡಿದ್ರೆ ಅನ್ನೋದು ಗೊತ್ತಾಯಿತು ಎಲ್ಲ ಒಂದು ಕಡೆ ಸಂತೋಷ ಇದೆ ಹತ್ತು ಸಾವಿರ ಪೇಷೆಂಟ್ಗಳು ಟ್ರೀಟ್ಮೆಂಟ್ ತಗೊಂಡು ಹತ್ತು ಸಾವಿರ ಜೀವಗಳು ಉಳಿದಾಗ ಅವರು ಎಷ್ಟು ಕುಟುಂಬಗಳನ್ನು ಪೋಷಣೆ ಮಾಡ್ತಾ ಇರ್ತಾರೆ ಅವ್ರನ್ನ ನಂಬ್ಕೊಂಡು ಎಷ್ಟು ಕುಟುಂಬಗಳಿರ್ತಾರೆ ಎಷ್ಟು ಜನ ಒಂದು ಕುಟುಂಬದಲ್ಲಿ ಎಷ್ಟು ಜನ ಸದಸ್ಯರು ಇರ್ತಾರೆ ಅವರೆಲ್ಲ ಅವ್ರ ಮೇಲೇ ಆಧಾರವಾಗಿರ್ತಾರೆ ಯಾಕಂದರೆ ಪ್ರಾಣ ಒಂದು ಸರಿ ಕಳ್ಕೊಂಡ್ರೆ ಮತ್ತೆ ಪಡ್ಕೊಳ್ಳೋದು ತುಂಬ ಕಷ್ಟ ಅನ್ನೋದು ಮನೆ ಶಾಸಕರಾದ ಪ್ರದೀಪ್ ಇಶರ್ ಅವ್ರಿಗೆ ಯಾಕಂದರೆ ಅವ್ರ ತಂದೆ ತಾಯಿ ಕಳ್ಕೊಂಡಾಗ ಅದರ ನೋವು ಏನಂತ ಅವ್ರು ನೋಡಿದಾರೆ ಆ ನೋವು ಮತ್ತೊಬ್ಬರಿಗೆ ಸಂಭವಿಸಬಾರ್ದು ಅಂದ್ಬಿಟ್ಟು ಈ ಒಂದು ಯೋಜನೆಯನ್ನು ಅವರು ರೂಪಿಸಿದ್ದಾರೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋಕ್ಕೆ ನಾವು ಬಯಸ್ತೇವೆ ಇಂಥ ಶಾಸಕರನ್ನ ಪಡ್ಕೊಂಡಿರೋದು ಎಲ್ಲೋ ಒಂದು ಕಡೆ ಚಿಕ್ಕಬಳ್ಳಾಪುರ ಕ್ಷೇತ್ರದ ಒಂದು ಪುಣ್ಯ ಅಂತ ಮತ್ತೊಮ್ಮೆ ಹೇಳಕ್ ಬಯಸ್ತೇನೆ